channapatna ನಗರದ ವಂದಾರಗುಪ್ಪೆಯ ಬಳಿ ಕಸ ವಿಲೇವಾರಿ ಘಟಕ ಕಾಮಗಾರಿಯನ್ನು ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್ ರವರು ವೀಕ್ಷಣೆ ಮಾಡಿ ನಂತರ ಮಾತನಾಡಿದ ಅವರು, ವಂದಾರಗುಪ್ಪೆ ಬಳಿ ಹೊಸದಾಗಿ ಕಸ ವಿಲೇವಾರಿ ಘಟಕವನ್ನು ಸ್ಥಾಪನೆ ಮಾಡಲು ಸರ್ಕಾರವು 9.5 ಎಕರೆ ಜಾಗ ನೀಡಿದ್ದು, 6 ಕೋಟಿ ವೆಚ್ಚದಲ್ಲಿ ಕಸ ವಿಲೇವಾರಿ ಕಾಮಗಾರಿ ನಡೆಯುತ್ತಿದೆ. ಸುಮಾರು 90% ಮುಗಿದಿದ್ದು, ಇನ್ನುಳಿದ ಕಾಮಗಾರಿ ಇನ್ನೆರಡು ತಿಂಗಳಲ್ಲಿ ಪೂರ್ಣಗೊಳ್ಳಲಿದೆ ಎಂದು ತಿಳಿಸಿದರು.
ಏನೀಗ ವಂದಾರಗುಪ್ಪೆ ಬಳಿ ಚೋಳಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರೋ ಸರ್ವೆ ನಂಬರ್ಗೆ ಇವತ್ತು ನಾವು ಏನು ಸರ್ಕಾರದಿಂದ 9.5 ಎಕರೆ ಜಾಗನ ನಮಗೆ ಕೊಟ್ಟಿದ್ರು, ಕಸದ ಘಟಕ ಸ್ಥಾಪನೆ ಮಾಡಿ ಹಸಿ ಕಸ ಒಣ ಕಸ ಬೇರೆ ಗೊಬ್ಬರ ಮಾಡಿ ಕಸ ವಿಲೇವಾರಿ ಮಾಡೋಕ್ಕೆ ಏನು ಜಾಗ ಕೊಟ್ಟಿದ್ರು. ಈಗ ಆಗಲೇ ಸುಮಾರು ಒಂದು 90% ಕೆಲಸ ಮುಗ್ದದೆ, ಇನ್ನೊಂದು 10-20% ಕೆಲಸ ಬ್ಯಾಲೆನ್ಸ್ ಅದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಎಲ್ಲ MRF ಘಟಕ ಮತ್ತು ಮಿಕ್ಕಿದ್ದು ಎಲ್ಲ ಏನೇನು ಸೌಲಭ್ಯ ಬೇಕು ಕಸ ವಿಲೇವಾರಿ ಮಾಡೋಕ್ಕೆ ಎಲ್ಲ ಕೆಲಸ ಚಾಲನೆಯಲ್ಲಿದೆ. ಈಗ ಇದಕ್ಕೆ ಸುಮಾರು ಒಂದು 6 ಕೋಟಿ ವೆಚ್ಚದಲ್ಲಿ ಈಗ ಕೆಲಸ ಪ್ರಗತಿಯಲ್ಲಿದೆ. ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ನಮಗೆ ಭರವಸೆ ಇದೆ ಇದು ಪೂರ್ಣಗೊಳ್ತದೆ ಅಂದ್ಬಿಟ್ಟು. ಆ ಸಮಯದಲ್ಲಿ ನಾವು ನಮ್ಮ ಕ್ಷೇತ್ರದ ಶಾಸಕರಾದಂಥ CP ಯೋಗೇಶ್ವರನ್ನ ಕರೆತಂದು ಇದಕ್ಕೆ ನಾವು ಚಾಲನೆ ನೀಡ್ತೀವಿ ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ. ನಮ್ಮ ಸುಮಾರು ವರ್ಷದಿಂದ ನಮ್ಮ ಟೌನ್ ವ್ಯಾಪ್ತಿಯಲ್ಲಿತ್ತು ಕಸದ ಸಮಸ್ಯೆ. ಈಗ ತಾತ್ಕಾಲಿಕವಾಗಿ ಏನೋ ನಾವು ಒಂದು ಪರಿಹಾರ ಹುಡುಕಿದ್ದೀವಿ. ಈಗ ಒಂದು 2 ತಿಂಗಳಲ್ಲಿ ಶಾಶ್ವತವಾಗಿ ಪರ್ಮನೆಂಟ್ ಆಗಿ ಕಸದ ಸಮಸ್ಯೆನ ನಾವು ಮುಕ್ತಗೊಳಿಸ್ತೀವಿ. ಎಲ್ಲ ಸಾರ್ವಜನಿಕರಿಗೆ ವಿನಂತಿ ಏನಂದರೆ, ಹಸಿ ಕಸ ಒಣ ಕಸ ಬೇರೆ ಮಾಡಿ, ನಮ್ಮ ಬರುವಂಥ ಆಟೋಗೆ ಕಸ ಕೊಡಿ, ಎಲ್ಲೂ ಬೀದಿ ಬದೀಲಿ ಕಸ ಹಾಕಬೇಡಿ ಅಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ.
ಪೌರಾಯುಕ್ತ ಮಹೇಂದ್ರ ಮಾತನಾಡಿ, ಚೌಡಮಾರನಹಳ್ಳಿ ಮತ್ತು ವಂದಾರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸರ್ವೆ ನಂಬರ್ 90ರ ಸರ್ಕಾರಿ ಜಾಗದಲ್ಲಿ 6 ಕೋಟಿ ವೆಚ್ಚದಲ್ಲಿ ಕಸ ವಿಲೇವಾರಿ ಘನತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಕಾಮಗಾರಿಗಳಾದ MRF ಘಟಕ, ಕಾಂಪೌಂಡ್, ಚರಂಡಿ, ರಸ್ತೆ ಅಭಿವೃದ್ಧಿ ಹಾಗೂ ಇತರೆ ಮೂಲಭೂತ ಕಾಮಗಾರಿಗಳಿಗೆ ಈಗಾಗಲೇ ಟೆಂಡರ್ ನಡೆಸಿ ಕಾಮಗಾರಿಗಳು ನಡೆಯುತ್ತಾ ಇವೆ. ಇನ್ನುಳಿದ ಕಾಮಗಾರಿಗಳು ಶೀಘ್ರವೇ ಮುಗಿಸಿ channapatna ದ ಬೊಂಬೆ ನಗರಿಯನ್ನು ಸ್ವಚ್ಛ ನಗರಿ ಮಾಡಲು ಮುಂದಾಗಿದ್ದೇವೆ ಎಂದು ತಿಳಿಸಿದರು.
ದಿನ ನಮ್ಮ ಚೋಳಮಾರನಹಳ್ಳಿ ಮತ್ತು ವಂದಾರಗುಪ್ಪೆ ಇದಕ್ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂತಹ ಒಂದು ಸರ್ವೆ ನಂಬರ್ 90ರಲ್ಲಿ ಈಗಾಗಲೇ ಮಾನ್ಯ ಘನ ಸರ್ಕಾರದಿಂದ ನಮಗೆ 9.5 ಎಕರೆ ಜಾಗವನ್ನು ವಿತರಿಸಲಾಗಿತ್ತು. ಈ ನಿಟ್ಟಿನಲ್ಲಿ SBM 1 ಅಡಿ 5 ಕೋಟಿ ಮತ್ತು 15ನೇ ಹಣಕಾಸು ಆಯೋಗದಡಿ 1 ಕೋಟಿ, ಒಟ್ಟು 6 ಕೋಟಿ ವೆಚ್ಚದಲ್ಲಿ ಕಸ ವಿಲೇವಾರಿ ಅಂದರೆ ಘನತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ನಾವು ಅಗತ್ಯ ಕಾಮಗಾರಿಗಳಾದಂಥ MRF ಘಟಕ ಆಗ್ಬೋದು, ಪ್ರೊಸೆಸಿಂಗ್ ಶೆಡ್ ಆಗ್ಬೋದು, ವಾಚ್ಮ್ಯಾನ್ ಶೆಡ್ಡು, ಮತ್ತು ಇದಕ್ಕೆ ಸುತ್ತ ಕಾಂಪೌಂಡು, ಮತ್ತು ರಸ್ತೆ, ಚರಂಡಿ, ಮತ್ತು ಬೋರ್ವೆಲ್ಲು, ಹೀಗೆ ಎಲ್ಲ ಮೂಲಭೂತ ಕಾಮಗಾರಿಗಳನ್ನ ಕೈಗೊಂಡು ಆ ಎಲ್ಲ ಕಾಮಗಾರಿಗಳಿಗೂ ಈಗಾಗಲೇ ನಾವು ಟೆಂಡರ್ ನಡೆಸಿ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಪ್ರಾರಂಭ ಆಗಿದೆ. ಇನ್ನು ಎಲೆಕ್ಟ್ರಿಫಿಕೇಷನ್ ವರ್ಕ್ ಒಂದು ಬಾಕಿ ಇದೆ. ಅದೆಲ್ಲ ನಾವು ತುರ್ತಾಗಿ ಮುಗಿಸಿ ಒಂದು channapatna ಬೊಂಬೆ ನಗರಿ ಎನ್ನುವಂಥದ್ದು ಒಂದು ಕೆಲವೊಂದಷ್ಟು ದಿನಗಳ ಹಿಂದೆ ಕಸದ ನಗರಿ ಎನ್ನುವಂಥ ಒಂದು ಎಲ್ಲ ಶೀರ್ಷಿಕೆಯಡಿ ಹಲವಾರು ಪತ್ರಿಕೆಗಳಲ್ಲಿ ಪ್ರಚಾರ ಆಗಿದ್ದನ್ನ ನೋಡಿದ ಮೇಲೆ ಮತ್ತು ಸರ್ಕಾರದ ನಿರ್ದೇಶನದಂತೆ ನಗರದಲ್ಲಿ ಉತ್ಪಾದನೆ ಆಗುವಂತಹ ತ್ಯಾಜ್ಯವನ್ನು ವೈಜ್ಞಾನಿಕ ರೀತಿಯಲ್ಲಿ ವಿಲೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಕಾರ್ಯಕ್ರಮವನ್ನು ಕೈಗೊಂಡಿದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಮುಕ್ತಾಯ ಹಂತಕ್ಕೆ ಬಂದಿದೆ. ಇನ್ನೇನು ಶೀಘ್ರದಲ್ಲಿ ಮುಕ್ತಾಯಗೊಂಡ ನಂತರ ನಾವು ಕಸಕ್ಕೆ 100% ಕಸವನ್ನು ವಿಲೇವಾರಿ ಮಾಡಿ ಸಾರ್ವಜನಿಕರಿಗೆ ಒಂದು ಉತ್ತಮವಾದಂಥ ಪರಿಸರ ಮತ್ತು ಅವರು ಒಂದು ಒಳ್ಳೆಯ ಆರೋಗ್ಯ ಕೊಡುವಂಥ ನಿಟ್ಟಿನಲ್ಲಿ ನಗರಸಭೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಅಧಿಕಾರಿ ಹಾಗೂ ಸಿಬ್ಬಂದಿಗಳೆಲ್ಲ ನಾವು ತುಂಬ ಮನಸ್ಸಿನಿಂದ ನಾವು ಶ್ರಮಿಸ್ತೀವಿ ಅಂತ ಹೇಳ್ತಾ, ಸಾರ್ವಜನಿಕರಲ್ಲಿ ಮತ್ತೆ ಕೋರುವುದೇನು ಅಂತಂದರೆ, ಕಸವನ್ನು ಕೇವಲ ನಗರಸಭೆ ಒಂದರಿಂದ ಮಾತ್ರ ನಾವು ಕಸ ವಿಲೇವಾರಿಯನ್ನು ನಾವು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಮ್ಮಗಳ ಸಹಕಾರನೂ ತುಂಬ ಅತ್ಯಗತ್ಯವಾಗಿದೆ. ಯಾಕೆಂತಂದರೆ 2016 ಪ್ಲಾಸ್ಟಿಕ್ ರೂಲ್ಸ್ ಪ್ರಕಾರ single use plastic already ban ಆಗಿದ್ರೂ ಕೂಡ ನಾವು ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇರೋದು ಕಂಡು ಬಂದಿರುತ್ತೆ. ಈ ನಿಟ್ಟಿನಲ್ಲಿ ನಾವು ಈ ಹಂತದಲ್ಲಿ ನಾವು ತುಂಬ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುವಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಾವು ಚಾಲನೆಯಲ್ಲಿದ್ದೇವೆ. ಅದರ ತಮ್ಮ ಸಹಕಾರನೂ ಈ ಸಂದರ್ಭದಲ್ಲಿ ಅಗತ್ಯ ಅಂತ ಹೇಳ್ತಾ, ಯಾರೂ ಕೂಡ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನ ಬಳಸೋಕೆ ಹೋಗಬೇಡಿ. ಹಿಂದೆ ನಾವು ನೀವೆಲ್ಲ ಚಿಕ್ಕವರಾಗಿದ್ದಂತಹ ಸಂದರ್ಭದಲ್ಲಿ ಯಾವುದೇ ಒಂದು ಕಡಲೆಪುರಿ ಅಥವಾ ಬಾಳೆಹಣ್ಣು ತಗೋಬೇಕು, ಹಣ್ಣು ಅಂಗಡಿಗೆ ಹೋದ್ರೆ ಅವರು ನ್ಯೂಸ್ ಪೇಪರಿಂದ ಮಾಡಿದಂಥ ಒಂದು ಕವರ್ನ ಕೊಡ್ತಾಯಿದ್ರು. ಆದರೆ ಸದ್ಯಕ್ಕೆ ಅದು ನಿಲ್ಲಿಸಿದ್ದಾರೆ. ನಾವು ಪ್ಲಾಸ್ಟಿಕ್ ಕೊಡ್ತಾರೆ ಅಂತ ನಾವು ತಗೋಬಾರ್ದು. ನಾವಾಗ ನಾವೇ ಮನೆಯಿಂದನೇ ತರಕಾರಿ ಆಗ್ಬೋದು, ಯಾವುದೇ ಒಂದು ದಿನಸಿ ಪದಾರ್ಥಗಳನ್ನ ತಗೊಳ್ಲಿಕ್ಕೆ ಹೋಗೋಕ್ಕಿಂತ ಮೊದಲು ನಾವೇ ಬ್ಯಾಗ್ ತಗೊಂಡು ಹೋಗಬೇಕು ಅಂತ ಹೇಳ್ತಾ, ಆ ನಿಟ್ಟಿನಲ್ಲೂ ಕೂಡ ನಾವು ಈಗಾಗಲೇ ಪ್ರತಿ ಮನೆಗೆ 2 ಬ್ಯಾಗ್ ಕೊಡುವಂತಹ ಒಂದು ಯೋಜನೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈಗ ಆಲ್ರೆಡಿ ಅದು ಕೂಡ ಟೆಂಡರ್ ಹಂತದಲ್ಲಿ ಐತೆ. ಅದನ್ನು ಈಗ ಈ ಮುಂದಿನ ತಿಂಗಳಲ್ಲಿ ಪೂರ್ಣಗೊಳ್ಳುತ್ತೆ. ಅದಾದ ನಂತರ ಎಲ್ರಿಗೂ ಬ್ಯಾಗ್ ಕೊಡ್ತೀವಿ. ಅದೇ ಥರ ಆ ಬ್ಯಾಗ್ಗಳು, ಎರಡೂ ಬ್ಯಾಗ್ಗಳು ಸಾಕಾಗ್ತವೆ ಅಂತೆಲ್ಲ ತಾವು ಕೂಡ ಅದಕ್ಕಿಂತ ಮೊದಲು ಈ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು ಅಂತ ಹೇಳ್ತಾ, ಎಲ್ಲರೂ ಸಹಕಾರ ಕೋರ್ತಾ ನನ್ನ ಮಾತು.
ಇದೇ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ಲೋಕೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಕೋಟೆ ಚಂದ್ರಶೇಖರ್, ನಗರಸಭೆ ಸದಸ್ಯ ಬಾಬು, ಇಂಜಿನಿಯರ್ ಜಯಣ್ಣ, ಶ್ವೇತಾ ಹಾಗೂ ಅಧಿಕಾರಿಗಳು ಹಾಜರಿದ್ದರು.